Hey friends, welcome back to my YouTube channel. ಎಲ್ರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ speech ನ ಮಕ್ಕಳಿಗಾಗಿ ಈ ಥರ ಒಂದು ಸಾರಿ ನಿಮ್ಮ ಮಕ್ಕಳನ್ನ ಹೇಳಿಸಿ. speech ತುಂಬಾ ಎಫೆಕ್ಟಿವ್ ಆಗಿ ಮತ್ತು ಇಂಪ್ರೆಸಿವ್ ಆಗಿರುತ್ತೆ. ಬನ್ನಿ ನೋಡುವ ಯಾವ ಥರ ಅಂತ. ಸ್ಟೇಜ್ ಮೇಲೆ ಹೋದ ತಕ್ಷಣ, ನಮ್ಮ ಜೀವ ದೇಶ, ನಮ್ಮ ಹೆಮ್ಮೆ ಗೌರವ ನಮ್ಮ ದೇಶ, ನಾವು ಈ ದೇಶದ ಮಕ್ಕಳು, ಮೂರು ರಂಗುಗಳಿಂದ ರಂಗಾಗಿದೆ ನಮ್ಮ ಭಾರತದ ಧ್ವಜ, ಇದೇ ನಮ್ಮ ಪರಿಚಯ ಅಂತ ಒಂದು ಕವನನ ಬಿಟ್ಟರೆ ಎಲ್ಲರೂ ಸ್ಟೇಜ್ ಮೇಲೆ ಎಲ್ಲಿ ಇರೋರು ಎಲ್ಲರೂ ಫಿದಾ ಆಗಬೇಕು ಆ ಥರ. ಮತ್ತು ಆಮೇಲೆ ಅದು ಹೇಳಿಬಿಟ್ಟು ಆಮೇಲೆ ಮೊದಲಿಗೆ ಅಂತ ಇದೆಯಲ್ಲ, ಅಲ್ಲಿಂದ ನಮ್ಮ speech ರೆಡಿ ಆಗುತ್ತೆ. ಅದನ್ನು ಎಲ್ಲನೂ ಬರ್ಕೊಂಡ್ಬಿಡಿ ಫ್ರೆಂಡ್ಸ್. ಬರ್ಕೊಂಡ್ಬಿಟ್ಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಸ್ಕೂಲ್ ಮಕ್ಕಳಿಗೆ ಎಲ್ಲನೂ ಚೆನ್ನಾಗಿ ಹೇಳ್ಕೊಟ್ಟು ಪ್ರಿಪೇರ್ ಮಾಡಿ, ಖಡಕ್ಕಾಗಿ ಧೈರ್ಯವಾಗಿ ಹೇಳುವಂತೆ ಅವರನ್ನು ಪ್ರೋತ್ಸಾಹಿಸಿ. ಯಾಕೆಂದರೆ ಈ ಥರ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕು. ನೋಡಿ, ಇದು ತುಂಬಾ ಎಫೆಕ್ಟಿವ್ ಆಗಿರೋಂಥ speech. ಯಾಕೆಂದರೆ ಇದರಲ್ಲಿ ನಾನು ಯಾಕೆ 26 ಜನವರಿಗೇನೆ ನಮ್ಮ ಸಂವಿಧಾನವನ್ನು ಜಾರಿಗೆ ತಂದರು ಅಂತ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ಚಿಕ್ಕ ಮಕ್ಕಳು ಇರ್ತಾರಲ್ವಾ, 1 ಟು 10thವರೆಗೂ ಹೇಳ್ಬೋದು, PUCವರೆಗೂ ಹೇಳ್ಬೋದು. ಆದರೆ ನಾನು ಚಿಕ್ಕವರಿರಬೇಕಾದ್ರೆ ನಮ್ಗೆ ಯಾರೂ ಈ ಥರ ಭಾಷಣ ಮಾಡಿರಲಿಲ್ಲ. ಬರೀ ಇಷ್ಟಕ್ಕೆ ಜಾರಿಗೆ ಆಯಿತು, ಈ ಥರ ಎಲ್ಲ ಹೋರಾಟ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ನೋಡಿ, ನಾನು ಅನುಸೂಚಿನೂ ಆ್ಯಡ್ ಮಾಡಿದ್ದೀನಿ. ಮೊದಲು ಎಷ್ಟಿತ್ತು, ಇವಾಗ ಎಷ್ಟಿದೆ, ಮತ್ತು ಯಾಕೆ 26 ಜನವರಿಗೇ ಜಾರಿಗೆ ತಂದರು ಅಂತಾನೂ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಒಂದು 10 ಕ್ವಶನ್ಸ್ ಆದರೂ ಇವಾಗ ನಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರುತ್ತೆ. ಸೊ ನಾನು ಅದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಗಣರಾಜ್ಯೋತ್ಸವಕ್ಕೆ ಹೇಳಲು ತುಂಬಾ ಹೆಲ್ಪ್ಫುಲ್ ಆಗಿದೆ. ನೀವು ಹೇಳಿ ಹೇಳಿದವ್ರಿಗೂ ಮತ್ತು ಕೇಳಿದವ್ರಿಗೂ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಯಾಕೆಂದರೆ ಏ ಇಷ್ಟು ಚಿಕ್ಕವನಿದ್ದಾನೆ, ಏನು ಇಷ್ಟು ದೊಡ್ಡ ದೊಡ್ಡದೆಲ್ಲ ಹೇಳ್ತಾ ಇದ್ದಾನೆ ಅಂತಾರೆ. ಮತ್ತು ಬಂದಿರೋರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ಇನ್ನು ಯಾರನ್ನು ಕರೆಸ್ತೀರಿ ಅವರು ಕೂಡ ಅಯ್ಯೋ ತುಂಬಾ ಸ್ಕೂಲ್ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾ ಇದೆ ಎಲ್ಲನೂ ಅಂತ ತಿಳ್ಕೊತಾರೆ. ನೀವು ಹೇಳ್ಕೊಡಿ ಮತ್ತು ಇದನ್ನು ನಿಮ್ಮ ಮಕ್ಕಳಿಂದ ಹೇಳಿಸಿ. ಈ speech ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಇದನ್ನು ಮಕ್ಕಳಿಗೆ ಖಂಡಿತ ಹೇಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್. Keep supporting.